ಇದು ನೋಡಿ, ನಮ್ಮ ಲಾರಿ ಹೊರಟಿದೆ ಈಗ. ಲೋಡಾಗಿ ಬಂದು ನಿನ್ನೆ ನಿಂತಿತ್ತು, ಇವಾಗ ಹೋಗ್ತಾ ಇದೆ ನೋಡಿ. ಹೈವೇನಲ್ಲಿ ಹಾಸನಕ್ಕೆ ಹೋಗ್ತಾ ಇದೆ. ಹಾಸನದ ಒಂದು ಕೋಆಪರೇಟಿವ್ ಬ್ಯಾಂಕಿಗೆ ಹೋಗಬೇಕು. ಇದರಲ್ಲಿ ಬ್ಯಾಂಕಿಗೆ ಕೂಡ ಲಾಕರ್ಗಳಿದ್ದಾವೆ ನೋಡಿ. ತಲುಪಿದೆ ಬ್ಯಾಂಕಿನ ಮುಂದೆ. ಹಾಗೆ ಗಾಡಿಯನ್ನು ಪಾರ್ಕ್ ಮಾಡ್ತಿದ್ದಾರೆ. ರಿವರ್ಸ್ ಪಾರ್ಕು, ಕೆಳ ಕೆಳಗೆ ಇಳಿಸೋದಕ್ಕೆ ಅನುಕೂಲ ಆಗುವ ಥರ. ಇದು ಕೋಆಪರೇಟಿವ್ ಬ್ಯಾಂಕು. ಲಾಕರ್ ಇಳಿಸೋದಕ್ಕೆ ರೆಡಿ ಮಾಡಿಕೊಳ್ತಾ ಇದ್ದಾರೆ. ನೇರವಾಗಿ ಇಳಿಸಿದರೆ ಲಾಕರ್ ಡ್ಯಾಮೇಜ್ ಆಗುತ್ತೆ. ಹಲಿಗೆಗಳನ್ನು ತಂದಿಟ್ಟು ಅದರ ಮೇಲಿಂದ ಇಳಿಸ್ತಾ ಇದ್ದಾರೆ. ನಿಧಾನವಾಗಿ ಜಾರಿಸೋದಕ್ಕೆ ಏರ್ಪಾಡು ಮಾಡ್ಕೊತಿದ್ದಾರೆ. ಈ ಲಾಕರ್ಗಳು ತುಂಬ ದೂ ಭಾರ ಇರ್ತವೆ. ಒಂದು ಲಾಕರ್ ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಕೆ ಜಿ, ಸಾವಿರದ ಮುನ್ನೂರು ಕೆ ಜಿವರೆಗೂ ಭಾರ ಇರ್ತದೆ. ಅದಕ್ಕೋಸ್ಕರ ಅದನ್ನು ನಿಧಾನವಾಗಿ ಗಾಡಿಯಿಂದ ಇಳಿಸೋದಕ್ಕೆ ಏರ್ಪಾಡು ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಹಿಂದೆ ತಳ್ತಾ ಇದ್ದಾರೆ ಲಾಕರ್ನ. ಅದರ ಮೇಲೆ ಕೂತ್ಕೊಂಡು ನಿಧಾನವಾಗಿ ಈ ಥರ ಜಾರಿಸಿ ಇಳಿಸ್ತಾ ಇದ್ದಾರೆ. ಇದು ಗಾದ್ರೇಜ್ ಕಂಪನಿಯ ಭಾರವಾದ ಲಾಕರ್ಗಳು. ಬ್ಯಾಂಕಿನಲ್ಲಿ ನಾವು ಗಿರ್ವಿಟ್ಟಂಥ ಒಡವೆಗಳು, ಡೆಪಾಸಿಟ್ ಮಾಡಿದ ಹಣ ಇವುಗಳನ್ನು ಇಡೋದಕ್ಕೆ ಉಪಯೋಗಿಸ್ತಾರೆ. ತುಂಬ ಭದ್ರತಾ ಭದ್ರತೆಯಾಗಿರುತ್ತೆ ಇದು. ಸುಮಾರು ಐದು ಅಡಿ ಹೈಟು, ಐದು ಅಡಿ ಎತ್ತರ ಮತ್ತು ಅಗಲ ಒಂದು ಎರಡೂವರೆ ಅಡಿ ಎರಡೂವರೆ ಅಡಿ ಅಗಲ ಇರುತ್ತೆ.
ಈ ಥರ ಲಾಕರನ್ನು ಇಳಿಸಿ ಇದೇ ಥರ ಹಲಿಗೆ ಇಟ್ಕೊಂಡು ಬ್ಯಾಂಕಿನ ಒಳಗಡೆ ಸ್ಟ್ರಾಂಗ್ ರೂಮ್ ಒಳಗಡೆ ತಗೊಂಡು ಹೋಗ್ತಾರೆ. ಅವರಿಗೆ ಬೇಕಾದ ಜಾಗದಲ್ಲಿ ಅದನ್ನಿಟ್ಟು ಇನ್ಸ್ಟಾಲ್ ಮಾಡಿ ಕೊಟ್ಬಿಟ್ಟು ಬರ್ತಾರೆ.